ಇನ್ನೊಬ್ಬರ ಸರ್ಕಾರ ಇರುವಲ್ಲಿ ಏನಾದರೂ ಅಪರಾಧ ನಡೆದ್ರೆ ಅದಕ್ಕೆ ಏನೇನೋ ರೂಪ ನೀಡಿ ಅವಾಂತರ ಎಬ್ಸೋದು, ಕೋಲಾಹಲವನ್ನ ಸೃಷ್ಟಿ ಮಾಡೋದು. ಅದೇ ತಮ್ಮ ಕೈಗೆ ಬಂದ್ರೆ ಮತ್ತೆ ಆ ಘೋರ ಅನ್ಯಾಯದ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ತಾಳೋದು, ಅದನ್ನ ಬಿಟ್ಟು ಬಿಡೋದು. ಇಂತಹ ದ್ವಂದ್ವ ಬಿಜೆಪಿ ಹಾಗೂ ಮೋದಿ ಸರ್ಕಾರ ಇದೇ ಮೊದಲ ಬಾರಿ ಮಾಡಿದ್ದೇನಲ್ಲ. ಕೋಲ್ಕತ್ತಾ ವೈದ್ಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣದಲ್ಲಿ ಆರೋಪಿಗೆ ಶಿಕ್ಷೆಯಾಗುವುದು ಸಿಬಿಐಗೆ ಮತ್ತು ಬಿಜೆಪಿಗೆ ಬೇಕಾಗಿಲ್ವಾ? ಜಾಮೀನು ಅರ್ಜಿ ವಿಚಾರಣೆ ವೇಳೆ ಗೈರು ಹಾಜರಾಗೋದು ಮತ್ತು ನಂತರವೂ ಹೆಚ್ಚು ಕಡಿಮೆ ಒಂದು ತಾಸಿನ ಬಳಿಕ ಕೋರ್ಟ್ ಮುಂದೆ ಹಾಜರಾಗೋದು ಎಂಥ ರಾಜಕೀಯ? ನಾರಿ ಶಕ್ತಿ ಅಂತ ಹೇಳ್ಕೊಂಡು ಓಡಾಡೋರು ಮತ್ತು ಕೋಲ್ಕತ್ತಾ ಪ್ರಕರಣದಲ್ಲಿ ತಾವೇ ನ್ಯಾಯ ಕೊಡಿಸೋಕೆ ಹೋರಾಡ್ತಿರೋ ಹಾಗೆ ಪ್ರತಿಭಟಿಸಿದ್ದವರು ನಿಜವಾಗಿಯೂ ಏನನ್ನ ಬಯಸಿದ್ದಾರೆ? ಈ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣವನ್ನ ನೆಪವಾಗಿಟ್ಟುಕೊಂಡು ಬಂಗಾಳ ಸರ್ಕಾರವನ್ನ ಅಸ್ಥಿರಗೊಳಿಸುವ ತಂತ್ರ ಹೆಣೆಯಲಾಗಿದೆಯಾ? ಆರ್ಜಿಕರ್ ಆಸ್ಪತ್ರೆಯ ವೈದ್ಯೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿ ಬಂಧಿತ ಸಂಜಯ್ ರಾಯ್ ಜಾಮೀನು ಅರ್ಜಿ ವಿಚಾರಣೆಗೆ ಸಿಬಿಐ ಅಧಿಕಾರಿ ಮತ್ತು ವಕೀಲರಿಬ್ಬರೂ ಸಮಯಕ್ಕೆ ಸರಿಯಾಗಿ ಹಾಜರಾಗದೇ ಇದ್ದದ್ದು ಹಲವು ಗಂಭೀರ ಪ್ರಶ್ನೆಗಳಿಗೆ ಮತ್ತು ಅನುಮಾನಗಳಿಗೆ ಕಾರಣವಾಗಿದೆ. ಅವರಿಬ್ಬರೂ ವಿಚಾರಣೆ ವೇಳೆ ಸೂಕ್ತ ಸಮಯಕ್ಕೆ ಹಾಜರಾಗೋಕೆ ವಿಫಲರಾಗಿದ್ದಕ್ಕೆ ನ್ಯಾಯಾಧೀಶರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ಮಾತ್ರವಲ್ಲ, ಅತ್ಯಾಚಾರ ಆರೋಪಿಗೆ ಜಾಮೀನು ನೀಡಬೇಕಾ ಅಂತ ಪ್ರಶ್ನಿಸಿದ್ರು. ಹೀಗೇನೋ ಒಂದು ನಡಿಬೇಕು ಅಂತಾನೆ ಸಿಬಿಐ ತಂತ್ರವನ್ನ ಹೆಣೆದಿತ್ತ. ಪ್ರಕರಣದ ವಿಚಾರಣೆ ವೇಳೆ ಸಿಬಿಐ ವಕೀಲ ದೀಪಕ್ ಪೋರಿಯಾ 50 ನಿಮಿಷ ತಡವಾಗಿ ನ್ಯಾಯಾಲಯಕ್ಕೆ ಹಾಜರಾಗಿ ಕಡೆಗೆ ಆರೋಪಿ ಸಂಜಯ್ ರಾಯ್ ಜಾಮೀನು ಅರ್ಜಿಯನ್ನ ವಿರೋಧಿಸಿ ಜಾಮೀನು ನೀಡಿದರೆ ತನಿಖೆಗೆ ಅಡ್ಡಿ ಆಗಲಿದೆ ಅಂತ ವಾದಿಸಿದ್ರು. ವಿಚಾರಣೆ ವೇಳೆ ಹೆಚ್ಚುವರಿ ಮುಖ್ಯ ನ್ಯಾಯಿಕ ಮ್ಯಾಜಿಸ್ಟ್ರೇಟ್ ಪಮೇಲಾ ಗುಪ್ತಾ ತನಿಖಾಧಿಕಾರಿಯ ಗೈರು ಹಾಜರಿ ಮತ್ತು ಪ್ರಾಸಿಕ್ಯೂಟರ್ ವಿಳಂಬದ ಬಗ್ಗೆ ಭಾರೀ ಅಸಮಾಧಾನಗೊಂಡು ನಾನು ಆರೋಪಿಗೆ ಜಾಮೀನು ನೀಡಬೇಕಾ ಅಂತ ಪ್ರಶ್ನಿಸಿದ್ರು. ಈ ನಡೆ ಸಿಬಿಐನ ಆಲಸ್ಯವನ್ನ ತೋರಿಸುತ್ತೆ ಮತ್ತಿದು ಅತ್ಯಂತ ದುರದೃಷ್ಟಕರ ಅಂತ ಹೇಳಿದ್ರು. ಸಂಜಯ್ ರಾಯ್ ಜಾಮೀನು ಅರ್ಜಿಯ ವಿಚಾರಣೆ ಸೀಲ್ದಾ ನ್ಯಾಯಾಲಯದಲ್ಲಿ ಶುಕ್ರವಾರ ನಡೀತಾ ಇತ್ತು. ಆದರೆ ಸಿಬಿಐ ಪರ ವಕೀಲರ ಉಪಸ್ಥಿತಿ ಇರಲಿಲ್ಲ. ಸಿಬಿಐ ಪರ ಹಾಜರಾಗಿದ್ದ ಅಧಿಕಾರಿಯೊಬ್ಬರು ಸಂಜೆ 4:10ಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬರ್ತಿದ್ದಾರೆ ಅಂತ ಪಮೇಲಾ ಗುಪ್ತಾ ಅವರ ಪೀಠಕ್ಕೆ ತಿಳಿಸಿದ್ರು. ಆ ಬಳಿಕವೂ ವಕೀಲರು ಬಾರದೇ ಇದ್ದಾಗ ಇದು ತುಂಬಾ ದುರದೃಷ್ಟಕರ, ವಕೀಲರಿಗೆ ಕರೆ ಮಾಡಿ ಅಂತ ನ್ಯಾಯಮೂರ್ತಿಗಳು ಹೇಳಿದ್ರು. ತನಿಖಾಧಿಕಾರಿ ಈ ವೇಳೆ ವಕೀಲರಿಗೆ ಕರೆ ಮಾಡೋಕೆ ಅಂತ ಕೋರ್ಟ್ನಿಂದ ಹೊರಗೆ ಹೋಗಿ 15 ನಿಮಿಷ ಕಳೆದು ಮತ್ತೆ ಕೋರ್ಟ್ ಕಲಾಪಕ್ಕೆ ಬಂದಿರೋದನ್ನ ಕೂಡ ಕೋರ್ಟ್ ಗಮನಿಸಿತು. ಅಂತಿಮವಾಗಿ ಸಂಜೆ 5 ಗಂಟೆಗೆ ಸಿಬಿಐ ವಕೀಲ ದೀಪಕ್ ಪೋರಿಯಾ ಕೋರ್ಟ್ ಕಲಾಪಕ್ಕೆ ಆಗಮಿಸಿದ್ರು. ವಿಚಾರಣೆ ಬಳಿಕ ಆರೋಪಿ ಸಂಜಯ್ ರಾಯ್ ಜಾಮೀನು ಅರ್ಜಿಯನ್ನ ನ್ಯಾಯಾಲಯ ತಿರಸ್ಕರಿಸಿದೆ. ಆರೋಪಿಯನ್ನ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ಒಪ್ಪಿಸಿದೆ. ಆದರೆ ಹೇಗಾದರೂ ಆತನಿಗೆ ಜಾಮೀನು ಸಿಕ್ಬಿಡ್ಲಿ ಅಂತ ಸಿಬಿಐ ಬಯಸಿತ್ತ. ವಿಚಾರಣೆಗೆ ಹಾಜರಾಗದಿರುವ ನೆಪ ಹೇಳುವ ಇಂತಹ ಧಾರ್ಷ್ಟ್ಯ ಹೇಗ್ ಬರುತ್ತೆ? ಸಿಬಿಐನ ಈ ನಡೆ ಬಗ್ಗೆ ಟಿಎಂಸಿ ತೀವ್ರ ವಾಗ್ದಾಳಿ ನಡೆಸಿದೆ. ಸಿಬಿಐ ತನಿಖಾಧಿಕಾರಿ ಮತ್ತು ಸಿಬಿಐ ವಕೀಲರು ನ್ಯಾಯಾಲಯಕ್ಕೆ ಯಾಕೆ ಗೈರು ಹಾಜರಾಗಿದ್ರು ಅನ್ನೋ ಪ್ರಶ್ನೆಯನ್ನ ಟಿಎಂಸಿ ರಾಜ್ಯಸಭಾ ಸಂಸದ ಸಾಕೇತ್ ಗೋಖಲೆ ಎತ್ತಿದ್ದಾರೆ. ಸಿಬಿಐ ಸಂಜಯ್ ರಾಯ್ಗೆ ಜಾಮೀನು ಸಿಗೋದನ್ನ ಬಯಸಿತ್ತು. ಸಿಬಿಐ, ಬಿಜೆಪಿ ಮತ್ತು ಮೋದಿ ಸರ್ಕಾರ ರಾಜಕೀಯ ಅಜೆಂಡವನ್ನ ಸಾಧಿಸೋಕೆ ಮತ್ತು ಈ ಪ್ರಕರಣವನ್ನ ಸಮಾಧಿ ಮಾಡೋಕೆ ಪ್ರಯತ್ನಿಸ್ತಿವೆ ಅಂತ ಅವರು ಆರೋಪಿಸಿದ್ದಾರೆ. ಎಲ್ಲಾ ಸಾಕ್ಷ್ಯಾಧಾರಗಳಿದ್ರೂ ಸಿಬಿಐ ಇನ್ನೂ ಆರೋಪ ಪಟ್ಟಿಯನ್ನ ಸಲ್ಲಿಸಿಲ್ಲ. ಬಂಗಾಳದಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ಮತ್ತು ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಬಿಜೆಪಿಗೆ ಅವಕಾಶ ಮಾಡಿಕೊಡಲೆಂದೇ ಸಿಬಿಐ ಉದ್ದೇಶಪೂರ್ವಕವಾಗಿ ಪ್ರಕರಣವನ್ನ ವಿಳಂಬ ಮಾಡ್ತಿದೆ ಅಂತ ಅವರು ಆರೋಪಿಸಿದ್ದಾರೆ.
ನಾಚಿಕೆಗೇಡಿನ ಮೋದಿ ಸರ್ಕಾರ ಆರೋಪಿಗಳನ್ನ ಬಿಡುಗಡೆ ಮಾಡೋಕೆ ಬಯಸುತ್ತೆ ಮತ್ತು ಬಂಗಾಳದಲ್ಲಿ ತನ್ನ ರಾಜಕೀಯ ಅಜೆಂಡವನ್ನ ಮುಂದುವರಿಸೋಕೆ ಆರೋಪಿ ತಪ್ಪಿಸಿಕೊಳ್ಳುವಂತೆ ಮಾಡೋಕೆ ಅದು ಬಯಸಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.